ಫೈನ್ ಹಾಕಿದ್ರೆ ನೀನು ಎಕ್ಸ್ಟ್ರಾ ದಂಡ ಕಟ್ಟಂಗೆ. ಇವಾಗ ಇನ್ಸೂರೆನ್ಸ್ ಕಟ್ತೀನಿ ನಮ್ಗೆ ಫೈನ್ ಈಗ ಒಂದೂವರೆ ಸಾವಿರ ಕಟ್ತೀಯ ಅನ್ಕೋ. ಈಗ ಫೈನ್ ಒಂದೂವರೆ ಸಾವಿರ, ಇನ್ಸೂರೆನ್ಸ್ಗೆ ಡಿ ಎಲ್ ಮುನ್ನೂರು, ಎರಡು. ಯೂನಿಟ್ ಕಡಿಮೆ. ಯಾವ ಗಾಡಿ ನಿಂದು? ಸರ್, ಡಿಯೋ ಸರ್. ಇಸ್ಕೋಬೇಕು, ಒಂದು ಜೆರಾಕ್ಸ್ ಇಸ್ಕೋಗು.
ಇನ್ಸೂರೆನ್ಸ್
ಇದೆಪ್ಪ ನಿಂದು ಗಾಡಿ ಕೀ ಸ್ವಲ್ಪ ಡೀಟೇಲ್ಸ್ ಕೊಡು.
ಏನಪ್ಪ ಹೆಸರು ನಿಂದು?
ನಾಳೆ ಬೆಳಗ್ಗೆನೆ ಮಾಡ್ತೀನಿ.
ತಂದೆ ಹೆಸರೇನಪ್ಪ?
Double eight three one.
ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ಆದೇಶದ ಮೇರೆಗೆ ಚಿಂತಾಮಣಿ ನಗರದಲ್ಲಿ ಮೋಟಾರ್ ಬೈಕ್ಗಳ ತಪಾಸಣೆಯನ್ನು ಇನ್ಶೂರೆನ್ಸ್ ಮತ್ತು ಡಿ ಎಲ್ ವಿಚಾರವಾಗಿ ಮಾಡಲಾಯಿತು. ಸುಮಾರು ನೂರೈವತ್ತು ವಾಹನಗಳನ್ನು ಅಲ್ಲೇ ಬಿಟ್ಟು ಕಳಿಸಲಾಗಿರುತ್ತೆ. ಇನ್ನು ನೂರು ಗಾಡಿಗಳು ನಮ್ಮಲ್ಲಿದೆ. ಅದರಲ್ಲಿ ನಲವತ್ತು ಗಾಡಿಗಳು ಈಗ ಹೊಸದಾಗಿ ಇನ್ಶೂರೆನ್ಸ್ ಮಾಡಿಸ್ಕೊಂಡು ಬಂದು ಅವರು ಸಹ ಗಾಡಿಗಳು ತೊಗೊಂಡೋಗಿದ್ದಾರೆ. ಯಾರು ಇನ್ಶೂರೆನ್ಸ್ ಮಾಡಿಸ್ಕೊಂಡು ಬರ್ತಾರೋ ಅವರು ಗಾಡಿಗಳಿಗೆ ಅದು ಕೊಟ್ಟು ಕಳಿಸ್ತಾ ಇದ್ದೀವಿ. ಇನ್ಶೂರೆನ್ಸ್ ಮಾಡಿಸೋವರೆಗೂ ಯಾವುದೇ ವೆಹಿಕಲ್ಗಳನ್ನು ನಾವು ಠಾಣೆಯಿಂದ ಹೊರಗಡೆ ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಆಟೋ, ಕಾರು ಮತ್ತು ಎಲ್ಲ ವಾಹನಗಳ ಇನ್ಶೂರೆನ್ಸು, ಡಿ ಎಲ್ಗಳನ್ನ ಪರಿಶೀಲನೆ ಮಾಡ್ತೇವೆ. ಈ ಬಗ್ಗೆ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ. ಎಲ್ಲ ವಾಹನಗಳಿಗೆ ಡಿ ಎಲ್ಲು ಮತ್ತು ಇನ್ಶೂರೆನ್ಸು, ಹೆಲ್ಮೆಟ್ ಧರಿಸೋದು ಕಡ್ಡಾಯವಾಗಿರ್ತದೆ. ಇದು ಮಾನ್ಯ ಸುಪ್ರೀಂ ಕೋರ್ಟ್ನ ಆದೇಶವಾಗಿರ್ತದೆ.